ಸೊಲ್ಮೆಲೋ ಬಂಧುಗಳೇ, ನಮಸ್ಕಾರ. ಪುತ್ತೂರು ನಗರದಲ್ಲಿ ಸಂಜೆಯ ಹೊತ್ತಿಗೆ ಬಿಸಿ ಬಿಸಿ ತಿಂಡಿಯನ್ನು ಹುಡುಕುತ್ತಾ ಹೊರಟ ನಮ್ಮ ತಂಡಕ್ಕೆ ಸಿಕ್ಕಿದ್ದೇ ಈ ಶ್ರೀರಾಮ್ ಗಣೇಶ್ ಫಾಸ್ಟ್ ಫುಡ್. ಸಂಜೆ ಹೊತ್ತು ದಣಿದು ಹಸಿವಿನಿಂದ ಬಂದಂಥವರಿಗೆ ಸಿಹಿ ನಗುವಿನೊಂದಿಗೆ ಶುಚಿತ್ವದ ತಿಂಡಿಯನ್ನು ಉಣಬಡಿಸುವ ಈ ಪುಟ್ಟ ರಿಕ್ಷಾ ಕ್ಯಾಂಟೀನ್ ಇರುವುದು ಪುತ್ತೂರು ಮಹಾಲಿಂಗೇಶ್ವರ ದೇವಳದ ಕೆರೆಯ ಎದುರು ಭಾಗ ಬೋನಂತಾಯ ಕಾಂಪ್ಲೆಕ್ಸ್ನ ಬದಿಯಲ್ಲಿ.
ಅಕ್ಕ ನಮಸ್ತೆ, ನಿಮ್ಮ ಪುದಾರ್?
ನಮಸ್ತೆ, ಪುದರ್ ಉಷಾ.
ಒಂದು ಕ್ಯಾಂಟೀನ್ ಏನ್ ಸಮಯ ಏರ್ ಮಾತಾಡ?
ಕ್ಯಾಂಟೀನ್ ವರ್ಷ ಇರುವತ್ಮೂರು ವರ್ಷ ಉಂಡು.
ಹಾ.
ಮಧ್ಯ ಆರ್ನ ಮದುವೆ ದುಂಬೆ ಉಂಡು.
ಹಾ.
ಮದುವೆ ಅದೇ ಹದಿನೇಳು ವರ್ಷ ಉಂಡು.
ಅರ್ಧ ಪುದಾರ್ ಏರಿಟನ ಕೇಳಿ
ಏನಲ್ಲಿ ಜಯಕುಮಾರ್.
ಇಲ್ಲ ನಿಕ್ಲನ ಇನ್ನೊಂಜಿ ವಿಶೇಷವಾದ ತಿಂಡಿಲು ಮಾತ ತೋಜುಂಡು, ಸೋಯಾಬೀನ್ ಮಂಚೂರಿ.
ಇಂಗ್ಲ ಕೊಂಬೆಟ್ಟು. ಸೋಯಾಬೀನ್ ಮಂಚೂರಿ.
ಇನ್ನು ಮತ್ತೆ ಎಂತ ಕಲ್ಪನೆ ನಿಕ್ಕು ಏಪಡ್?
ಕಲ್ಪನ ಏನಾರು ಮುಖಾದ್ದಾರ ಕತ್ತನ.
ಹಾ.
ಆರು ದುಂಬು ಹೋಟೆಲ್ ದಿತ್ತೇರು.
ಹಾ.
ಹೋಟೆಲ್ ನಾರ್ತ್ ನಾರ್ತ್ ದಿತ್ತೇರು.
ಹಾ.
ಅಪ್ಪ ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ.
ಎಂಚ ಒಂದುಂಡು ಬೇರೆ ಎಂಚ ಪುತ್ತೂರು?
ಸ್ಟಾಲ್ ಕೊಡುವ ಜಾತ್ರೆ ತಪ್ಪ ಊರ ರಾಮ್ ಗಣೇಶ್ ಸ್ಟಾಲ್ ಅಂತ.
ಹಾ. ಹಾ. ವಾ ಜಾತ್ರೆ ಮಾತ?
ಎಂಕ್ಲು ಮಾತ ಜಾತ್ರೆಗ್ಲ ಪಾಡುವ ಸ್ಟಾಲ್ ದೂರ ಪೋಪ.
ಹಾ. ಎಂಚ ಉಂಡು ಜನಕ್ಕುಲೆನ ರೆಸ್ಪಾನ್ಸ್?
ಜನಕ್ಲ ತೊಂದರೆ ಇಜ್ಜಿ.
ದಾಯ್ತ ಮಾತ ತಿಂಡಿಗೆ?
ಕೇನರು ಕೇನ್ವೇರು, ಒಂದೇ ಐಟಮ್ ಕೇನ್ವೇರು.
ಹಾ.
Gobi manchuri, soybean manchuri, veg noodles, fried rice, baby corn manchuri, soup, mushroom manchuri.
ಹಾ. ಹಾ.
Veg ಇಡೆ, Veg, non veg veg.
ಮಾತ veg. ನಿಕ್ಲೆಗ್ ಜೀವನಾಧಾರಗಂದು ಇಂದುವೇನೋ?
ಬೇತೆ ದಾಲೇಜ್ ಉಂದೆ ಹ್ಮ್ ಉಂದೆ.
ಹಿಂದೆಡ್ದೆ.
<laughs>
ಗಂಡ ಹೆಂಡಿರೆನ್ನುವ ಜೀವನ ರಥದ ಎರಡು ಗಾಲಿಗಳು ಸಮಾನವಾಗಿ ಚಲಿಸಿದಾಗಲೇ ರಥವು ಸರಿಯಾಗಿ ಚಲಿಸುವುದಕ್ಕೆ ಸಾಧ್ಯ ಎನ್ನುವುದನ್ನು ಈ ಇಬ್ಬರು ದಂಪತಿಗಳು ತೋರಿಸಿಕೊಟ್ಟಿದ್ದಾರೆ. ಬದುಕುವ ಛಲ ಇದ್ದವನಿಗೆ ದೇವರೇ ದಾರಿ ತೋರಿಸುತ್ತಾನೆ ಎನ್ನುವುದು ಈ ದಂಪತಿಗಳ ನಂಬಿಕೆ. ಇದನ್ನು ಪುತ್ತೂರಿನ ಮಹಾಲಿಂಗೇಶ್ವರ ಎಂದಿಗೂ ಹುಸಿ ಮಾಡಲಿಲ್ಲ. ಪಾಕತಜ್ಞನ ಹೃದಯವು ಒಳ್ಳೆಯದಿದ್ದರೆ, ಅಡುಗೆಯನ್ನು ಬಡಿಸುವ ತಾಯಿಯ ಮುಖದಲ್ಲಿ ನಗುವಿದ್ದರೆ ಖಂಡಿತ ಅಡುಗೆಯು ಉತ್ತಮವಾಗಿರುತ್ತದೆ ಎನ್ನುವುದು ಕವಿವಾಣಿ. ಅದು ಈ ದಂಪತಿಗಳ ವಿಚಾರದಲ್ಲಿ ಸತ್ಯವಾಗಿದೆ. ಬಂಧುಗಳೇ, ಇಲ್ಲಿಯ ರುಚಿಯನ್ನು ನೀವು ಸವಿದವರಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ಸ್ಥಳದ ಪರಿಚಯವೇ ನಿಮಗೆ ಇಲ್ಲದಿದ್ದರೆ ಒಂದೊಮ್ಮೆ ಬಂದು ಇಲ್ಲಿಯ ಜಯಣ್ಣನ ಕೈರುಚಿಯನ್ನು ಸವಿಯುವುದನ್ನಂತೂ ಮರೆಯಬೇಡಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ವಂದನೆಗಳು. ಇನ್ನೊಂದು ವಿಡಿಯೋದೊಂದಿಗೆ ಜೀವನಯಾನ ತಂಡ ನಿಮ್ಮೆದುರು ಬರುತ್ತೇವೆ. ನಮಸ್ಕಾರ.